ತಮ್ಮರಲ್ಲವೇ. ಮೊರೆ ಇಡುವೆ ಪಾದದಲ್ಲಿ ಚಾಮುಂಡಿ ತಾಯಿಯೇ, ಮೊರೆ ಇಡುವೆ ಪಾದದಲ್ಲಿ ಚಾಮುಂಡಿ ತಾಯಿಯೇ. ತಪ್ಪು ಒಪ್ಪುಗಳೆಲ್ಲವ ಮಾತಾಯಿ ನಿನ್ನ ಮಡಿಲಿಗೆ ಹಾಕಿಕೊಳ್ಳವ್ವ. ತಪ್ಪು ಒಪ್ಪುಗಳೆಲ್ಲವ ಮಾತಾಯಿ ನಿನ್ನ ಮಡಿಲಿಗೆ ಹಾಕಿಕೊಳ್ಳವ್ವ. ಹಾಲು ಕೊಟ್ಟರು ನೀನೆ, ನೀರು ಕೊಟ್ಟರು ನೀನೆ, ಹಾಲು ಕೊಟ್ಟರು ನೀನೆ, ನೀರು ಕೊಟ್ಟರು ನೀನೆ, ನಿನ್ನ ಪ್ರಸಾದ ಎನ್ನುವೆ ಮಾತಾಯಿ ನಿನ್ನ ಮಹಿಮೆಯ ನಾನು ಹಾಡುವೆ. ನಿನ್ನ ಪ್ರಸಾದ ಎನ್ನುವೆ ಮಾತಾಯಿ ನಿನ್ನ ಮಹಿಮೆಯ ನಾನು ಹಾಡುವೆ. ಮೊರೆ ಇಡುವೆ ಪಾದದಲ್ಲಿ ಚಾಮುಂಡಿ ತಾಯಿಯೇ, ಮೊರೆ ಇಡುವೆ ಪಾದದಲ್ಲಿ ಚಾಮುಂಡಿ ತಾಯಿ. ತಪ್ಪು ಒಪ್ಪುಗಳೆಲ್ಲವ ಮಾತಾಯಿ ನಿನ್ನ ಮಡಿಲಿಗೆ ಹಾಕಿಕೊಳ್ಳವ್ವ. ತಪ್ಪು ಒಪ್ಪುಗಳೆಲ್ಲವ ಮಾತಾಯಿ ನಿನ್ನ ಮಡಿಲಿಗೆ ಹಾಕಿಕೊಳ್ಳವ್ವ. ಬಂಧು ಬಳಗವು ಎಲ್ಲ ನೀನೇ ಚಾಮುಂಡಿಯವ್ವ, ಬಂಧು ಬಳಗವು ಎಲ್ಲ ನೀನೇ ಚಾಮುಂಡಿಯವ್ವ. ದೇವಿ ನಿನ್ನಯ ನೋಟವ ಬೀರುತ್ತ ನನಗೆ ಆಸರೆ ನೀಡು ನನ್ನವ್ವ. ದೇವಿ ನಿನ್ನಯ ನೋಟವ ಬೀರುತ್ತ ನನಗೆ ಆಸರೆ ನೀಡು ನನ್ನವ್ವ. ಮೊರೆ ಇಡುವೆ ಪಾದದಲ್ಲಿ ಚಾಮುಂಡಿ ತಾಯಿಯೇ, ಮೊರೆ ಇಡುವೆ ಪಾದದಲ್ಲಿ ಚಾಮುಂಡಿ ತಾಯಿಯೇ. ತಪ್ಪು ಒಪ್ಪುಗಳೆಲ್ಲವ ಮಾತಾಯಿ ನಿನ್ನ ಮಡಿಲಿಗೆ ಹಾಕಿಕೊಳ್ಳವ್ವ. ತಪ್ಪು ಒಪ್ಪುಗಳೆಲ್ಲವ ಮಾತಾಯಿ ನಿನ್ನ ಮಡಿಲಿಗೆ ಹಾಕಿಕೊಳ್ಳವ್ವ. ಮನೆಯ ಮಂದಿಯು ನಾವು ನಿನ್ನ ನಂಬಿ ಹೇವವ್ವ, ಮನೆಯ ಮಂದಿಯು ನಾವು ನಿನ್ನ ನಂಬಿ ಹೇವವ್ವ. ಒಲವು ನೀನಾಗಿ ಬಾರವ್ವ, ನಮ್ಮೆಲ್ಲರಿಗೆ ಉಸಿರು ನೀನಾಗಿ ಬಾರವ್ವ. ಒಲವು ನೀನಾಗಿ ಬಾರವ್ವ, ನಮ್ಮೆಲ್ಲರಿಗೆ ಉಸಿರು ನೀನಾಗಿ ಬಾರವ್ವ. ಮೊರೆ ಇಡುವೆ ಪಾದದಲ್ಲಿ ಚಾಮುಂಡಿ ತಾಯಿಯೇ, ಮೊರೆ ಇಡುವೆ ಪಾದದಲ್ಲಿ ಚಾಮುಂಡಿ ತಾಯಿ. ತಪ್ಪು ಒಪ್ಪುಗಳೆಲ್ಲವ ಮಾತಾಯಿ ನಿನ್ನ ಮಡಿಲಿಗೆ ಹಾಕಿಕೊಳ್ಳವ್ವ. ತಪ್ಪು ಒಪ್ಪುಗಳೆಲ್ಲವ ಮಾತಾಯಿ ನಿನ್ನ ಮಡಿಲಿಗೆ ಹಾಕಿಕೊಳ್ಳವ್ವ.
ನಾವುಣ್ಣೋ ಅಂಬಲಿ ಗಂಜಿ ನೈವೇದ್ಯ ನೀಡುವೆ ನಾವು, ನಾವುಣ್ಣೋ ಅಂಬಲಿ ಗಂಜಿ ನೈವೇದ್ಯ ನೀಡುವೆ ನಾವು. ಸ್ವೀಕರಿಸಿ ಹರಸೆ ನಮ್ಮವ್ವ, ತಿನ್ನುವ ತುತ್ತು ನಿನ್ನ ಕರುಣೆಯ ಕಾಣವ್ವ. ಸ್ವೀಕರಿಸಿ ಹರಸೆ ನಮ್ಮವ್ವ, ತಿನ್ನುವ ತುತ್ತು ನಿನ್ನ ಕರುಣೆಯ ಕಾಣವ್ವ. ಮೊರೆಯಿಡುವೆ ಪಾದದಲ್ಲಿ ಚಾಮುಂಡಿ ತಾಯಿಯೇ, ಮೊರೆಯಿಡುವೆ ಪಾದದಲ್ಲಿ ಚಾಮುಂಡಿ ತಾಯಿ. ತಪ್ಪು ಒಪ್ಪುಗಳೆಲ್ಲವ ಮಾತಾಯಿ ನಿನ್ನ ಮಡಿಲಿಗೆ ಹಾಕಿಕೊಳ್ಳವ್ವ. ತಪ್ಪು ಒಪ್ಪುಗಳೆಲ್ಲವ ಮಾತಾಯಿ ನಿನ್ನ ಮಡಿಲಿಗೆ ಹಾಕಿಕೊಳ್ಳವ್ವ. ಮಾತಾಯಿ ನಿನ್ನ ಮಡಿಲಿಗೆ ಹಾಕಿಕೊಳ್ಳವ್ವ. ಮಾತಾಯಿ ನಿನ್ನ ಮಡಿಲಿಗೆ ಹಾಕಿಕೊಳ್ಳವ್ವ.